ಪ್ರತಿದಿನ ನಾನು ಈ ಒಂದು ಪ್ರಚಲಿತ ಘಟನೆಗಳನ್ನು ನಿಮಗೆ ಕೊಡುವಂತಹ ಒಂದು ಪ್ರಯತ್ನವನ್ನು ಪ್ರತಿದಿನ ಮಾಡ್ತಾ ಹೋಗ್ತಾ ಇದ್ದೇನೆ. ನೀವು ಕೂಡ ಅದಕ್ಕೆ ತಕ್ಕಂತೆ ಎಲ್ಲರೂ ಕೂಡ ನಮಗೆ ಸಪೋರ್ಟನ್ನು ಮಾಡ್ತಾ ಇದ್ದೀರಾ. ಎಲ್ರಿಗೂ ಕೂಡ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಕರೆಂಟ್ ಅಫೇರ್ಸ್ ಏನಿರ್ತವೆ ನಿಮ್ಮ ಒಂದು ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ರೀತಿಯಲ್ಲಿ ತೆಗೆದುಕೊಂಡು ಬಂದಿರತಕ್ಕಂಥ ಒಂದು ಪ್ರಚಲಿತ ಘಟನೆಗಳು ಆಗಿರ್ತವೆ. ಯಾವುದೇ ಆದಂತಹ ಒಂದು ಪ್ರಚಲಿತ ಘಟನೆಗಳು ನಮ್ಮ ಒಂದು ಕ್ಲಾಸನ್ನು ಬಿಟ್ಟು ಹೊರಗೆ ಬರೋದಿಲ್ಲ. ಕನ್ನಡ ಎಕ್ಸಾಮ್ ಆಗಿರ್ತಕ್ಕಂಥದ್ದು ಅಥವಾ ಕರ್ನಾಟಕದಲ್ಲಿ ನಡೀತಕ್ಕಂತಹ ಎಲ್ಲ ಪರೀಕ್ಷೆಗೆ ಉಪಯುಕ್ತವಾಗುವ ರೀತಿಯಲ್ಲಿ ಈ ಒಂದು ಪ್ರಚಲಿತ ಘಟನೆಗಳ ಕ್ಲಾಸಸ್ಗಳನ್ನು ನಮ್ಮ ಚಾನಲ್ನಲ್ಲಿ ಮಾಡ್ತಾ ಹೋಗ್ತಾ ಇದ್ದೇವೆ. ಹಾಗಾದರೆ ಎಲ್ಲರೂ ಬನ್ನಿ ಈಗ ನೋಡೋಣ. ನನ್ನ ಹೆಸರು ಜೀವನ್, ನೀವು ನೋಡ್ತಿದ್ದೀರಾ EXAM IN KANNADA channel. ಬನ್ನಿ ಹಾಗಾದರೆ ಈಗ ಇವತ್ತಿನ ಒಂದು ಪ್ರಚಲಿತ ಘಟನೆಗಳನ್ನು ಶುರು ಮಾಡ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ರಾಷ್ಟ್ರೀಯ ಪಕ್ಷಿ ದಿನ. ನೋಡಿ, ತುಂಬ ಇಂಪಾರ್ಟೆಂಟು ರಾಷ್ಟ್ರೀಯ ಪಕ್ಷಿ ದಿನ ಅಂತ ಪ್ರಶ್ನೆಗಳನ್ನು ಡೈರೆಕ್ಟಾಗಿ ಇದೇ ರೀತಿ ಕೇಳ್ತಾರೆ. ರಾಷ್ಟ್ರೀಯ ಪಕ್ಷಿ ದಿನವನ್ನು ಇತ್ತೀಚೆಗೆ ಯಾವ ದಿನಾಂಕದಂದು ಆಚರಣೆಯನ್ನು ಮಾಡಲಾಯಿತು? ಜನವರಿ 5ನೇ ತಾರೀಕು. ನೋಡಿ, ಇಲ್ಲಿ ನಾನು ಹೇಗೆ ತಂದಿದ್ದೇನೆ ಅಂತ ಅಂದರೆ ಜನವರಿ 5 ಅಂದರೆ ಇವತ್ತು ರಾಷ್ಟ್ರೀಯ ಪಕ್ಷಿ ದಿನ ಏನನ್ನು ಆಚರಣೆಯನ್ನು ಮಾಡ್ತೇವೆ ಅದರ ಬಗ್ಗೆ ಒಂದು ಆರ್ಟಿಕಲ್, ಅದರ ಬಗ್ಗೆ ಮಾಹಿತಿ, ಈ ರೀತಿಯಾಗಿ ನಿಮಗೆ ಆರ್ಟಿಕಲ್ಗಳು ಸಿಗ್ತಾ ಹೋಗ್ತದೆ. ಅದಕ್ಕಾಗಿ ಯಾರೂ ಕೂಡ ಮಿಸ್ ಮಾಡಬೇಡಿ. ನೋಡಿ, ಇಲ್ಲಿ ಪರಿಸರ ವ್ಯವಸ್ಥೆಯಲ್ಲಿ ಸಣ್ಣ ಪಕ್ಷಿಗಳ ಒಂದು ಮೌಲ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಜನವರಿ 5ರಂದು ಪ್ರತಿ ವರ್ಷ ನಾವು ರಾಷ್ಟ್ರೀಯ ಪಕ್ಷಿ ದಿನವನ್ನು ಆಚರಣೆಯನ್ನು ಮಾಡ್ತೇವೆ. ಸೆರೆ ಹಿಡಿಯಲ್ಪಟ್ಟಂತಹ ಒಂದು ಪಕ್ಷಿಗಳ ಬಗ್ಗೆ ಜಾಗೃತಿ ಮೂಡಿಸಲು ಶ್ರಮಿಸುವ ಏವಿಯನ್ ವೆಲ್ಫೇರ್ ಕೊಲಿಷನ್ ಈ ಒಂದು ದಿನವನ್ನು ಪ್ರಾರಂಭ ಮಾಡಿತು. ಹವಾಮಾನ ಬದಲಾವಣೆ ಆಗಿರ್ಬೋದು, ಆವಾಸ ಸ್ಥಾನದ ನಷ್ಟ ಆಗಿರ್ಬೋದು, ಅರಣ್ಯ ನಾಶ ಆಗಿರ್ಬೋದು, ವಿನಾಶಕಾರಿ ಪರಿಣಾಮ ಆಗಿರ್ಬೋದು, ಈ ಒಂದು ಬೀರ್ತಕ್ಕಂತಹ ಇತರ ಅಂಶಗಳು ಅನೇಕ ಪಕ್ಷಿಗಳನ್ನು ಅಪಾಯಕ್ಕೆ ತಳ್ತಾ ಇದ್ದಾವೆ. ಪಕ್ಷಿಗಳ ವಿರುದ್ಧದ ಈ ಒಂದು ಸಾಮಾನ್ಯ ಅಪರಾಧಗಳನ್ನು ರಾಷ್ಟ್ರೀಯ ಪಕ್ಷಿ ದಿನದಂದು ಇಲ್ಲಿ ಸಾರ್ವಜನಿಕವಾಗಿ ಚರ್ಚೆ ಮಾಡಿ ಇದನ್ನು ಪ್ರೊಟೆಕ್ಷನ್ ಅಥವಾ ಎಲ್ಲದನ್ನು ನಾವು ಪ್ರೊಟೆಕ್ಷನನ್ನು ಮಾಡೋದಕ್ಕೆ ಈ ಒಂದು ರಾಷ್ಟ್ರೀಯ ಪಕ್ಷಿ ದಿನವನ್ನು ಜನವರಿ 5ನೇ ತಾರೀಕಿನಂದು ಪ್ರತಿ ವರ್ಷ ನಾವು ಆಚರಣೆಯನ್ನು ಮಾಡ್ತೇವೆ. ಅದೇ ರೀತಿ ಮುಂದಿನ ಒಂದು ಆರ್ಟಿಕಲ್ ನೋಡಿ, ಪ್ರೇಮ ಸೌಧ ತಾಜ್ ಮಹಲ್ ನಿರ್ಮಾತೃ ಶಹಜಹಾನ್ ಅಂತ ಕೊಟ್ಟಿದ್ದಾರೆ. ಮೊಘಲರ ಒಂದು ಆಳ್ವಿಕೆ ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಒಂದು ಮೊಘಲರ ಒಂದು ಆಳ್ವಿಕೆಯಲ್ಲಿ ಈ ಒಂದು ಶಹಜಹಾನ್ ಎಂಬತಕ್ಕಂತಹ ಒಬ್ಬ ಒಂದು ರಾಜ, ಶಹಜಹಾನ್ ಎಂಬತಕ್ಕಂತಹ ಒಂದು ರಾಜ ಈ ಒಂದು ಏನು ತಾಜ್ ಮಹಲನ್ನು ಕಟ್ಟಿಸ್ತಾನೆ. ಅವನ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ. ಶಹಜಹಾನ್ ತನ್ನ ಒಂದು ಆಳ್ವಿಕೆಯಲ್ಲಿ ನಿರ್ಮಾಣ ಮಾಡಲಾಗಿರ್ತಕ್ಕಂತಹ ಒಂದು ರಚನೆಗಳ ಭವ್ಯವಾದ ಪರಂಪರೆಯನ್ನು ಉಳಿಸಿಕೊಂಡಿದ್ದಾನೆ. ಅವರು ಮೊಘಲ್ ವಾಸ್ತುಶಿಲ್ಪದ ಶ್ರೇಷ್ಠ ಒಂದು ಪೋಷಕರಲ್ಲಿ ಒಬ್ಬರಾಗಿರ್ತಾರೆ. ಅವರ ಅತ್ಯಂತ ಪ್ರಸಿದ್ಧವಾದ ಕಟ್ಟಡ ಅಂದರೆ ತಾಜ್ ಮಹಲ್. ಇದು ಅವರ ಪತ್ನಿ ಮಮತಾಜ್ ಮಹಲ್ ಮೇಲಿನ ಒಂದು ಪ್ರೀತಿಯಿಂದ ಇದನ್ನು ಕಟ್ಟಿಸಿರ್ತಾನೆ. ಕಟ್ಟಡವು ಪೂರ್ಣಗೊಳ್ಳಲು 20 ವರ್ಷಗಳನ್ನು ತೆಗೆದುಕೊಂಡಿದ್ದು ಮತ್ತು ಇಟ್ಟಿಗೆಯಿಂದ ಹೊದಿಸಿದ ಬಿಳಿ ಅಮೃತಶಿಲೆ.
ತುಂಬ ಇಂಪಾರ್ಟೆಂಟ್. ವೈಟ್ ಸ್ಯಾಂಡ್ ಸ್ಟೋನ್ ಅಂತ ಕರಿತೇವೆ. ವೈಟ್ ಸ್ಯಾಂಡ್ ಸ್ಟೋನ್ ಇಂಗ್ಲೀಷ್ನಲ್ಲಿ ಬಿಳಿ ಅಮೃತ ಶಿಲೆಯಿಂದ ನಿರ್ಮಾಣ ಇಲ್ಲಿ ಮಾಡಲಾಗಿದೆ. ಮರಣದ ನಂತರ ಮಮತಾಜ್ ಮಹಲ್ ಸಮಾಧಿ ಪಕ್ಕದಲ್ಲಿಯೇ ಶಹಜಹಾನ್ ಸಮಾಧಿಯನ್ನು ಕೂಡ ಔರಂಗಜೇಬ್ ಇಲ್ಲಿ ನಿರ್ಮಾಣ ಮಾಡಿರ್ತಾನೆ. ದೆಹಲಿಯಲ್ಲಿ ಕೆಂಪು ಕೋಟೆ, ಆಗ್ರಾ ಕೋಟೆ, ಜುಮ್ಮಾ ಮಸೀದಿ, ಶಾಲಿಮಾರ್ ಉದ್ಯಾನ, ಲಾಹೋರ್ ಕೋಟೆ ಹೀಗೆ ಹಲವು ಉದ್ಯಾನವನ್ನು ಇಲ್ಲಿ ನಮ್ಮ ಒಂದು ಶಹಜಹಾನ್ ಎಂಬತಕ್ಕಂತಹ ಒಂದು ಮೊಘಲರ ರಾಜ ಇದನ್ನು ಕಟ್ಟಿಸಿರ್ತಾನೆ. ಇದರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರಲಿ. ಅದೇ ರೀತಿ ಮುಂದಿನ ಒಂದು ಪ್ರಶ್ನೆ, ಕೆಳಗಿನ ಯಾವ ರೋಗವನ್ನು ಯರ್ಸೀನಿಯಾ, ತುಂಬ ಇಂಪಾರ್ಟೆಂಟ್ ನೋಡಿ ಇಲ್ಲಿ ಯರ್ಸೀನಿಯಾ ಎಂಬತಕ್ಕಂತಹ ಒಂದು ಯರ್ಸೀನಿಯಾ ಪೆಸ್ಟಿಸ್ ಎಂದು ಯಾವ ಒಂದು ರೋಗವನ್ನು ಇಲ್ಲಿ ಕರೀತಾ ಇದ್ದಾರೆ ಅಂತ ಇಲ್ಲಿ ಕೇಳಿದರೆ, ಯರ್ಸೀನಿಯಾ ರೋಗವನ್ನು ಇಲ್ಲಿ ಏನಪ್ಪ ಕರೀತಾರೆ ಅಂತ ಅಂದರೆ ಇಲ್ಲಿ ಚಿಕನ್ ಗುನ್ಯಾವನ್ನು ಯರ್ಸೀನಿಯಾ, ಸಾರಿ ಇಲ್ಲಿ ಪ್ಲೇಗ್ ರೋಗವನ್ನು ಈ ಒಂದು ಯರ್ಸೀನಿಯಾ ರೋಗ ಅಂತ ಕರಿತೇವೆ. ಯರ್ಸೀನಿಯಾ ರೋಗ ಅಂತ ಇಲ್ಲಿ ಪ್ಲೇಗ್ ರೋಗವನ್ನು ಇಲ್ಲಿ ಕರೀತಾರೆ. ಮುಂದಿನ ಆರ್ಟಿಕಲ್ ನೋಡಿ, ಯುನೆಸ್ಕೋ ಕಾರ್ಯವೈಖರಿ ಅಂತ ಇದೆ. ಯುನೆಸ್ಕೋ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಹಾಗೂ ಸಾಂಸ್ಕೃತಿಕ ಸಂಸ್ಥೆಯಾಗಿದ್ದರೆ ಯುನೆಸ್ಕೋವನ್ನು 1946ರಲ್ಲಿ ನವೆಂಬರ್ 4ರಿಂದ ಇಲ್ಲಿ ಏನು ಸ್ಟಾರ್ಟನ್ನು ಅಥವಾ ಬಿಗಿನಿಂಗನ್ನು ಇಲ್ಲಿ ಹಾಡ್ತಾರೆ. ಇದರ ಒಂದು ಪ್ರಧಾನ ಕಚೇರಿ ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನ ಪ್ಲೇಸ್ ಡೆ ಫಾಂಟೈನಾನಲ್ಲಿ ಇರ್ತಕ್ಕಂಥದ್ದು. 193 ದೇಶಗಳು ಯುನೆಸ್ಕೋದ ಒಂದು ಸದಸ್ಯತ್ವ ಹೊಂದಿರತಕ್ಕಂಥದ್ದು. ಯುನೆಸ್ಕೋ ಪ್ರತಿನಿಧಿಗಳು ಪ್ರತಿ ವರ್ಷ ಸಭೆ ಸೇರಿ ಅಳಿವಿನಂಚಿನಲ್ಲಿ ಇರ್ತಕ್ಕಂತಹ ಮತ್ತು ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂತಹ ಒಂದು ಐತಿಹಾಸಿಕ ಮಹತ್ವವುಳ್ಳ ಸ್ಥಳಗಳ ಬಗ್ಗೆ ವರದಿಯನ್ನು ತರಿಸಿಕೊಂಡು ಅವುಗಳನ್ನು ಪಟ್ಟಿಗೆ ಸೇರಿಸುವ ಒಂದು ಕುರಿತು ಇಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಪ್ರತಿ ವರ್ಷ ಪಟ್ಟಿಯಲ್ಲಿ ಇರ್ತಕ್ಕಂಥ ಒಂದು ಸ್ಥಳಗಳಿಗೆ 4 ಮಿಲಿಯನ್ ಅಂದರೆ 40 ಲಕ್ಷ ಡಾಲರ್ ಒದಗಿಸಲಾಗ್ತದೆ. ಸುಮಾರು 20 ಕೋಟಿ ರೂಪಾಯಿ ಇದೆ ಇವರಿಗೆ ಕೊಡ್ತಾರೆ. ಈ ಫಂಡ್ ಬಿಡುಗಡೆ ಆದಾಗ ಬೇಕಾದರೆ ಸ್ಥಳೀಯ ಒಂದು ಸಹಕಾರ, ಖಾಸಗಿ ದಾನಿಗಳು ಕೂಡ ಈ ಒಂದು ಪಾಲು ಕೊಡಬೇಕು ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಗೊತ್ತಿರಲಿ. ಮುಂದಿನ ಆರ್ಟಿಕಲ್ ನೋಡೋಣ. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆರ್ಟಿಕಲ್ ಏನೂ ಅಲ್ಲ, ಆದರೆ ಇಲ್ಲಿ ಇವೆಲ್ಲವನ್ನು ಕೂಡ ನೀವು ಒಂದ್ಸಲಿ ನೋಡ್ಕೊಳ್ಳಿ. 10th ಮತ್ತು 12th ಕ್ಲಾಸ್ನ ಒಂದು ಆರ್ಟಿಕಲ್ಗಳನ್ನು ಕೂಡ ಈ ಒಂದು PDFನಲ್ಲಿ ನಿಮಗೆ ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅಯೋಧ್ಯೆ ರಾಮ ಮಂದಿರಕ್ಕೆ ಸಂಬಂಧಪಟ್ಟಂತೆ 3 ವಿಶೇಷಗಳು ಇದ್ದಾವೆ ನೋಡಿ ಇಲ್ಲಿ. ದೇವಾಲಯದ ನಿರ್ಮಾಣದಲ್ಲಿ ಎಲ್ಲಿಯೂ ಕೂಡ ಇಲ್ಲಿ ಕಬ್ಬಿಣ ಬಳಕೆ ಇಲ್ಲ. ಕಬ್ಬಿಣ ಎಲ್ಲೂ ಕೂಡ ಇಲ್ಲಿ ಬಳಕೆಯನ್ನು ಮಾಡಿಲ್ಲ. ಎಲ್ಲಪ್ಪ ಅಂತಾರೆ ಅಯೋಧ್ಯೆ ಅಂತಕ್ಕಂಥ ಒಂದು ದೇವಸ್ಥಾನ ಇಲ್ಲಿ ಕಟ್ತಾ ಇದ್ದಾರೆ ಉತ್ತರ ಪ್ರದೇಶದಲ್ಲಿ. ಈ ಒಂದು ಅಯೋಧ್ಯೆಯಲ್ಲಿ ಒಂದೂ ಕೂಡ ಕಬ್ಬಿಣ ಬಳಸಿಲ್ಲ, ಅದರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಅಡಿಪಾಯವನ್ನು 14 ಮೀಟರ್ ದಪ್ಪದ ಒಂದು ರೋಲರ್ ಕಾಂಪ್ಯಾಕ್ಟ್ ಕಾಂಕ್ರೀಟ್ನಿಂದ ನಿರ್ಮಾಣ ಮಾಡಲಾಗಿರ್ತಕ್ಕಂಥದ್ದು. ಇದರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಗೊತ್ತಿರಲಿ.
21 ಅಡಿ ಎತ್ತರದ ಅಡಿಪಾಯವನ್ನು ಗ್ರಾನೈಟ್ನಿಂದ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. 21 ಅಡಿ ಎತ್ತರದ ಒಂದು ಅಡಿಪಾಯವನ್ನು ಗ್ರಾನೈಟ್ನಿಂದ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಅದನ್ನು ಕೂಡ ನೀವು ಮಾಹಿತಿಗಳನ್ನು ತಿಳ್ಕೊಳ್ಬೇಕಾಗಿರ್ತದೆ. ಒಳಚರಂಡಿ ಸಂಸ್ಕರಣೆ, ನೀರು ಸಂಸ್ಕರಣಾ ಘಟಕ, ಅಗ್ನಿಶಾಮಕ ಠಾಣೆ ಕೇಂದ್ರಗಳು ಇವು ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಅದರ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಿರಲಿ. ಮಂದಿರವನ್ನು ಸಂಪೂರ್ಣವಾಗಿ ನೋಡಿ, ಮಂದಿರವನ್ನು ಸಂಪೂರ್ಣವಾಗಿ ಭಾರತೀಯ ಸಾಂಪ್ರದಾಯಿಕ ಮತ್ತು ಸ್ಥಳೀಯ ತಂತ್ರಜ್ಞಾನವನ್ನು ಬಳಸಿ ನಿರ್ಮಾಣ ಮಾಡಲಾಗ್ತಾ ಇದೆ. ದೇವಾಲಯವು 70 ಎಕರೆ ಪ್ರದೇಶದಲ್ಲಿ 70% ಹಸಿರಿನಿಂದ ಕೂಡಿರ್ತಕ್ಕಂಥದ್ದು. ಆದರೆ ಇಲ್ಲಿ ಈ ಒಂದು ಟೋಟಲ್ ದೇವಾಲಯದ ಒಂದು 2.4 ಎಕರೆಗಳು, 2.7 ಎಕರೆ ಮಾತ್ರ ಈ ಒಂದು ಅಯೋಧ್ಯೆಯ ಒಂದು ಮೇಯ್ನ್ ಇರತಕ್ಕಂತಹ ಒಂದು ರಾಮ ಮಂದಿರ ಇದೆ. ಅದು 2.5 ಎಕರೆಯಲ್ಲಿ ಇರತಕ್ಕಂಥದ್ದು. ಅದರ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಿರಲಿ. ಇತ್ತೀಚೆಗೆ ಅಯೋಧ್ಯೆ ಬಗ್ಗೆ ನಾವು ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆವು. ಅದರಲ್ಲಿ ಯಾರ್ಯಾರು ಮಾಹಿತಿಗಳನ್ನು ಪಡ್ಕೊಂಡಿರ್ತೀರ ಇದು ನಿಮಗೆ ಈಸಿ ಆಗ್ತದೆ. ಅಯೋಧ್ಯೆ ರಾಮ ಮಂದಿರ ಬಗ್ಗೆ ವಿಶೇಷತೆಗಳು ಈಗಾಗಲೇ ನಾನು ಹೇಳಿದ್ದೇನೆ. ಓಕೆ, ದಕ್ಷಿಣ ಸಾಗರದ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅಂತ ಇಲ್ಲಿ ಕೊಟ್ಟಿದ್ದಾರೆ. ದಕ್ಷಿಣ ಸಾಗರ ಅಂತಂದರೆ ಸದರನ್ ಓಷಿಯನ್ ಅಂತ ಕರಿತೇವೆ. ಸದರನ್ ಓಷಿಯನ್ ಅಂತ ಅಂದರೆ ಏನಪ್ಪ ಅಂತ ಅಂದರೆ ಟೋಟಲ್ ಆಗಿ 5 ಓಷಿಯನ್ಗಳು ನಮ್ಮ ಒಂದು ಇದರಲ್ಲಿ ಇದ್ದಾವೆ ಪ್ರಪಂಚದಲ್ಲಿ ಅಥವಾ ನಮ್ಮ ಒಂದು ಭೂಮಿ ಮೇಲೆ 5 ಓಷಿಯನ್ನಲ್ಲಿ ಇರತಕ್ಕಂಥದ್ದು. ಅದರಲ್ಲಿ ನಾವು ಸದರನ್ ಓಷಿಯನನ್ನು ನಾವು ಹಾಕ್ಕೊಳ್ಳೋದಿಲ್ಲ, ಆದರೆ ಟೋಟಲ್ ಆಗಿ 6 ಓಷಿಯನ್ಗಳು ಆಗ್ತವೆ. ನೋಡ್ಕೊಳ್ಳೋಣ ಈಗ ಯಾವ್ಯಾವ್ದಪ್ಪ ಅಂತಂದರೆ ಪೆಸಿಫಿಕ್ ಓಷಿಯನ್, ಅಟ್ಲಾಂಟಿಕ್ ಓಷಿಯನ್ ಮತ್ತು ಏನು ಇನ್ನೊಂದು ಯಾವುದಪ್ಪ ಅಟ್ಲಾಂಟಿಕ್, ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರ ಅಂತ ಕರಿತೇವೆ, ಇಂಡಿಯನ್ ಓಷಿಯನ್, ಇದು ಮೂರಾದರೆ ಇಲ್ಲೊಂದು ಆರ್ಕಟಿಕ್ ಓಷಿಯನ್ ಅಂತ ಇರ್ತದೆ. ಕೊನೆಯದಾಗಿ ಕೆಳಗೊಂದು ಇದು ಅಂಟಾರ್ಕ್ಟಿಕ್ ಏನು ಇರ್ತದೆ, ಅದರ ಮೇಲೆ ಇದನ್ನು ಸದರನ್ ಓಷಿಯನ್ ಅಂತ ಹೇಳಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಸದರನ್ ಓಷಿಯನ್ ಅಂತ ಕರಿತೇವೆ. ಅದು UPSC exam ನೀವೇನಾದರೂ ಬರೀತಿದ್ರಿ ಅಂತ ಅಂದರೆ ಅಲ್ಲಿ ಸದರನ್ ಓಷಿಯನ್ ಇರೋದಿಲ್ಲ, ಬರೀ 4 ಓಷನ್ಗಳು ಈಗಾಗಲೇ ಏನು ಹೇಳಿದೆ, ಆರ್ಕಟಿಕ್, ಅಟ್ಲಾಂಟಿಕ್, ಪೆಸಿಫಿಕ್ ಮತ್ತು ಇಂಡಿಯನ್ ಓಷನ್, ಇವು 4 ಬರೀಬೇಕಾಗಿರ್ತದೆ ಮೇನ್ಸ್ ಎಕ್ಸಾಮ್ನಲ್ಲಿ. ಅದೇ ಏನಾದರೂ ನಿಮಗೆ ರೈಲ್ವೆ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಎಕ್ಸಾಮ್ಗಳಲ್ಲಿ 5 ಓಷನ್ಗಳು ಇರ್ತವೆ. 5 ಓಷನ್ಗಳು ಯಾವ್ಯಾವುದಪ್ಪ ಅಂತಂದರೆ ಸದರ್ ಓಷನ್ ಕೂಡ ಇಲ್ಲಿ ಸೇರ್ಕೊಳ್ತದೆ. ಇದು ನಿಮಗೆ ಮಾಹಿತಿ ಗೊತ್ತಿರಲಿ. ನೋಡಿ, ಈ ದಿನಕ್ಕೊಂದು ಮಾಹಿತಿ ಅಂತ ಒಂದು ಆರ್ಟಿಕಲ್ ಇದೆ. ಏನಪ್ಪ ಮಾಹಿತಿ ಅಂತಂದರೆ, ತಾಪಮಾನ 35 ಡಿಗ್ರಿ ತಲುಪಿದರೆ ಉಸ್ಸಪ್ಪ ಎಂದು ಇಲ್ಲಿ ಕೈ ಬೀಸಿಕೊಂಡು ಕೂರ್ತೇವೆ. ಆದರೆ ಸೂರ್ಯನ ಒಂದು ಉಷ್ಣಾಂಶ ಎಷ್ಟು ಅಂತ ಕೇಳಿದರೆ ನೀವು ಹೌ ಹಾರುತ್ತೀರಂತ ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟಂತ ನಾವು ತಿಳ್ಕೊಂಡ್ಬಿಡೋಣ. ಗರಿಷ್ಠ 15 ದಶಲಕ್ಷ ಡಿಗ್ರಿ ಇಲ್ಲಿ ಸೆಲ್ಸಿಯಸ್ವರೆಗೂ ಕೂಡ ಇಲ್ಲಿ ಸೂರ್ಯನ ಒಂದು ಉಷ್ಣಾಂಶ ಇಲ್ಲಿ ಇರ್ತದೆ. ಸುಟ್ಟು ಬಿಡುವ ಒಂದು ಈ ಸೂರ್ಯ 4.6 ಶತಕೋಟಿ ವರ್ಷ ವಯಸ್ಸಿನವರು ಅಂದರೆ ಇದು ನಂಬ್ತೀರಾ ಅಂತ ಇಲ್ಲಿ ಕೊಟ್ಟಿರ್ತಾರೆ. ಇದ್ರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಈ ಒಂದು ಹಡಗು ಇಲ್ಲಿ ಇದೆ.
ಹಡಗು ಇಲ್ಲಿ ಇಮೇಜ್ ಅಥವಾ ಫೋಟೋ ಇಲ್ಲಿ ಕಟ್ಟಾಗಿದೆ, ಇದರ ಬಗ್ಗೆ ಏನು ಇದು ಮಾಡೋದು ಅವಶ್ಯಕತೆ ಇಲ್ಲ. ಆ ಒಂದು ಹಡಗು ಏನಂತ ಈಗ ನೋಡೋಣ. ಇದೊಂದು ಪ್ರಯಾಣಿಕರ ಒಂದು ಹಡಗು. MS the world ಎಂಬ ಹೆಸರಿನ ಕ್ರೂಸ್ ಶಿಪ್ ಇದರ ಒಂದು ವಿಶೇಷ ಮತ್ತು ಹೆಚ್ಚುಗಾರಿಕೆಯ ಬಗ್ಗೆ ಹೇಳಲೇಬೇಕಾಗಿರ್ತದೆ. ಈ ಹಡಗಿನಲ್ಲಿ ಪ್ರಯಾಣಿಕರು ಸದಾ ಜಗತ್ತನ್ನು ಸುತ್ತಲೇ ಇರಬಹುದು. ಏಕೆ ಅಂತ ಅಂದರೆ ಇದರಲ್ಲಿ ಅಪಾರ್ಟ್ಮೆಂಟ್ಗಳು ಇದ್ದು ಅವುಗಳನ್ನು ಜನರು ಖರೀದಿಸಿ ಅದರಲ್ಲಿ ವಾಸಿಸಬಹುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಹೀಗಾಗಿ ಖಾಯಮಾಗಿ ವಿಶ್ವ ಪರ್ಯಟನೆ ಮಾಡುತ್ತಿರಬಹುದು ಅಂತ ಇದೊಂದು ನಾನ್ ಸ್ಟಾಪ್ ಜರ್ನಿ ಹೆಂಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇವೇನು ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಮಾಹಿತಿ ಇಲ್ಲ. ಇಲ್ಲೊಂದು ಇಂಪಾರ್ಟೆಂಟ್ ಇದೆ ನೋಡಿ. ಇಲ್ಲಿ ನೌಕಾಪಡೆಯ ಒಂದು ಉಪವರಿಷ್ಠರಾಗಿ ಕೆ ತ್ರಿಪಾಠಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ನೌಕಾಪಡೆಯ ಅಥವಾ ನೇವಿಯ ಇವರ ಒಂದು ಉಪವರಿಷ್ಠರಾಗಿ ಕೆ ತ್ರಿಪಾಠಿ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಭಾರತೀಯ ನೌಕಾಪಡೆ ಒಂದು ಉಪವರಿಷ್ಠರಾಗಿ ವೈಸ್ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ನೌಕಾಪಡೆ ಒಂದು ಪಶ್ಚಿಮ ವಲಯ ಕಮಾಂಡ್ನ flag officer commanding in chief ಆಗಿ ನೇಮಕಗೊಂಡಿರುವ ಒಂದು ವೈಸ್ ಅಡ್ಮಿರಲ್ ಸಂಜಯ್ ಜಯಸಿಂಗ್ ಅವರು ಉತ್ತರಾಧಿಕಾರಿಯಾಗಿ ದಿನೇಶ್ ಕೆ ತ್ರಿಪಾಠಿ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡಿದ್ದಾರೆ. ವೈಸ್ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಅವರು ಪಶ್ಚಿಮ ವಲಯದ ನೌಕಾಪಡೆ ಕಮಾಂಡ್ನ ಕಮಾಂಡಿಂಗ್ ಇನ್ ಚೀಫ್ ಆಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ರು. ಪುಣೆಯ ಖಡಕ್ವಾಸ್ಲಾದಲ್ಲಿ ರಾಷ್ಟ್ರೀಯ ಒಂದು ರಕ್ಷಣಾ ಅಕಾಡೆಮಿ ಅಥವಾ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ಹಳೆ ವಿದ್ಯಾರ್ಥಿಯಾದ ತ್ರಿಪಾಠಿ ಅವರು ನೌಕಾಪಡೆಯ ಒಂದು ಮುಂಚೂಣಿಯ ಒಂದು ಸಮರ ನೌಕೆಗಳಲ್ಲಿ ಅವರು ಸಿಗ್ನಲ್ ಸಂವಹನಾಧಿಕಾರಿ ಹಾಗೂ ಎಲೆಕ್ಟ್ರಾನಿಕ್ ಸಮರ ಕಲೆ ಅಧಿಕಾರಿಯಾಗಿಯೂ ಕಾರ್ಯವನ್ನು ನಿರ್ವಹಣೆ ಮಾಡಿದರು. ಕೆ ತ್ರಿಪಾಠಿ ಅವರ ಬಗ್ಗೆ ನಿಮಗೆ ಗೊತ್ತಿರಲಿ, ಪಕ್ಕಾ ಪ್ರಶ್ನೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಕೇಳಬಹುದು. ಎಲ್ಲ ಮಾದರಿಗೆ ಫಿಂಚ್ ಗುಡ್ ಬೈ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿರ್ತಕ್ಕಂಥ ಒಂದು ಆಸ್ಟ್ರೇಲಿಯಾ ತಂಡದ ಮಾಜಿ ನಾಯಕ ಆರೋನ್ ಫಿಂಚ್ ಬಗ್ಗೆ ಇಲ್ಲಿ ಬಿಗ್ ಬ್ಯಾಶ್ ಲೀಗ್ ಬಳಿಕ ಎಲ್ಲ ಮಾದರಿಯ ಒಂದು ಕ್ರಿಕೆಟ್ನಿಂದ ನಿವೃತ್ತಿಯಾಗುವುದಾಗಿ ಅವರು ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ಒಂದು ಕ್ರಿಕೆಟ್ನಿಂದ ನಿವೃತ್ತಿಯಾದ ಬಳಿಕ ಕಾಮೆಂಟರಿನಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದ ಒಂದು ಫಿಂಚ್ ಅವರು ದೇಸಿ ಹಾಗೂ ಲೀಗ್ ಕ್ರಿಕೆಟ್ನಲ್ಲಿ ಆಡ್ತಾ ಇದ್ರು. ಇದೀಗ ಎಲ್ಲ ಮಾದರಿಯ ಒಂದು ಕ್ರಿಕೆಟ್ನಿಂದ ವಿದಾಯ ಅವರು ಹೇಳುವುದಾಗಿ ಗುರುವಾರ ಇಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರಲಿ. ಮುಂದೆ ಒಂದು ಆರ್ಟಿಕಲ್ ಇದೆ, ಭಾರತದ ಆರ್ಥಿಕ ಬೆಳವಣಿಗೆ ಚೀನಾ ಮಾಧ್ಯಮ ಒಂದು ಹೊಗಳಿಕೆ ಅಂತ ಇದೆ. ಗ್ಲೋಬಲ್ ಟೈಮ್ಸ್ನಲ್ಲಿ ಲೇಖನ ಪ್ರಕಟ, ಕಳೆದ 4 ವರ್ಷಗಳ ಸಾಧನೆ ಬಗ್ಗೆ ಉಲ್ಲೇಖ ಅಂತ ಇದೆ. ಆರ್ಥಿಕ ಬೆಳವಣಿಗೆಯಲ್ಲಿ ಭಾರತ ಅತ್ಯಂತ ಸ್ಪೀಡಾಗಿ ಇಲ್ಲಿ ಸಾಗ್ತಾ ಇದೆ, ಅದರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಗೊತ್ತಿರಲಿ. ಮುಂದೆ ಆರ್ಥಿಕ ಬೆಳವಣಿಗೆಯಲ್ಲಿ ಏನು ಈಗಾಗಲೇ 4ನೇ ಸ್ಥಾನದಲ್ಲಿ ಅಥವಾ 5ನೇ ಸ್ಥಾನದಲ್ಲಿ ಇದ್ದೇವೆ, ಮುಂದೆ 4, 3, 2 ಈ ರೀತಿಯಾಗಿ ಮೇಲೆ ಬರ್ತಾ ಹೋಗ್ತೇವೆ ಅಂತ ಏನು ಕೂಡ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. GST ಸಂಗ್ರಹದಲ್ಲಿ ರಾಜ್ಯಕ್ಕೆ 2ನೇ ಸ್ಥಾನ, ತುಂಬ ಇಂಪಾರ್ಟೆಂಟ್ ನೋಡಿದ್ದು ಈ ಒಂದು ಆರ್ಟಿಕಲ್. ಕರ್ನಾಟಕ ರಾಜ್ಯಕ್ಕೆ 2ನೇ ಸ್ಥಾನ GST ಸಂಗ್ರಹದಲ್ಲಿ ಬಂದಿದೆ. ರಾಜ್ಯಕ್ಕೆ 15ನೇ ಹಣಕಾಸು ಆಯೋಗದಲ್ಲಿ ಭಾರಿ ಅನ್ಯಾಯ ಅಂತ ಕೊಟ್ಟಿದ್ದಾರೆ. 15ನೇ ಹಣಕಾಸು ಆಯೋಗದಲ್ಲಿ ರಾಜ್ಯಕ್ಕೆ ಭಾರಿ ಅನ್ಯಾಯ ಆಗಿದೆ ಎಂದು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಅವರು GST ಸಂಗ್ರಹದಲ್ಲಿ ರಾಜ್ಯದ 2ನೇ ಸ್ಥಾನದಲ್ಲಿದೆ, ಆದರೆ ಅನುದಾನ ಪಡೆಯುವಲ್ಲಿ ಕೊನೆಯ ಸ್ಥಾನದಲ್ಲಿದೆ. 1 ರೂಪಾಯಿ ತೆರಿಗೆ ಪಾವತಿಸಿದರೆ ವಾಪಸ್ಸು ಕೊಡುತ್ತಿರುವುದು ಕೇವಲ 15 ಪೈಸೆ ಮಾತ್ರ.
ತೆರಿಗೆ ಪಾಲಿನಲ್ಲಿ ಒಟ್ಟು ಲೆಕ್ಕಾಚಾರದ ಒಂದು ಪ್ರಕಾರ ಬಿಹಾರಕ್ಕೆ 1,02,737 ಕೋಟಿ ರೂಪಾಯಿಗಳಾಗಿದ್ದು 10%ರಷ್ಟು ಪಾಲು ಹೊಂದಿದರೆ, ಉತ್ತರ ಪ್ರದೇಶ ಇಲ್ಲಿ 1,83,237 ಕೋಟಿ ರೂಪಾಯಿನೊಂದಿಗೆ 17.94%ರಷ್ಟು ಪಾಲನ್ನು ಹೊಂದಿದರೆ, ಕರ್ನಾಟಕ 37,257 ಕೋಟಿ ರೂಪಾಯಿ ಮಾತ್ರ ಇಲ್ಲಿ ಪಡೆದುಕೊಂಡು 3.64%ರಷ್ಟು ಪಾಲನ್ನು ಇಲ್ಲಿ ಹೊಂದಿದೆ. ಇದು ನಮಗೆ ಆಶಾದಕ್ಕೆ ಅಥವಾ ವಿಷಾದಕ್ಕೆ ಇಲ್ಲಿ ವ್ಯಕ್ತಪಡಿಸಿದೆ. ಇದರ ಬಗ್ಗೆ ಮಾಹಿತಿ ಕೊಟ್ಟಿರಲಿ. ಕರ್ನಾಟಕ GST ಇಲ್ಲಿ ಕೊಡೋದ್ರಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಇದು ಕೂಡ ಮಾಹಿತಿ ನಿಮಗೆ ಗೊತ್ತಿರಲಿ. ಇವಾಗಿದ್ದು ಇವತ್ತಿನ ಒಂದು ಕರೆಂಟ್ ಅಫೇರ್ಸ್ಗಳು. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಏನಾದರೂ ಮಾಡಿಲ್ಲ ಅಂತ ಅವರು ಕೂಡ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೋಬೋದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.